ನಿನ್ನೆಯ ದಿನ ಭಾರತ ಮತ್ತು ಪಾಕಿಸ್ತಾನ ಸೇನೆ ಮಧ್ಯೆ ದೊಡ್ಡ ಮಟ್ಟದಲ್ಲಿ ಘರ್ಷಣೆ ಆಗಿದೆ. ಭಾರತೀಯ ನಾಗರಿಕರ ಮತ್ತು ನಮ್ಮ ಸೇನಾ ನೆಲೆಯನ್ನ ಟಾರ್ಗೆಟ್ ಮಾಡುತ್ತಿದ್ದ ಪಾಕಿಸ್ತಾನಿ ಯುದ್ಧ ವಿಮಾನವನ್ನ ಹೊಡೆದುರುಳಿಸಲಾಗಿದೆ. ಆಪರೇಷನ್ ಸಿಂಧೂರ ಪ್ರತಿಯಾಗಿ ಪಾಕಿಸ್ತಾನ ಭಾರತದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸಿತ್ತು. ಪಾಕ್ನ ಈ ಕೃತ್ಯಕ್ಕೆ ಪೂಂಚ್ನಲ್ಲಿ ಭಾರತದ ಹದಿನೈದು ನಾಗರಿಕರು ಜೀವ ಕಳೆದುಕೊಂಡಿದ್ರು. ಆ ಮೂಲಕ ಪಾಕಿಸ್ತಾನ ಭಾರತವನ್ನ ಕೆರಳಿಸಿ ಯುದ್ಧಕ್ಕೆ ರಣವೀಳ್ಯವನ್ನ ನೀಡಿತ್ತು. ಪಾಕ್ನ ಕೃತ್ಯಕ್ಕೆ ಕೆರಳಿದ ಭಾರತ ಪಾಕಿಸ್ತಾನದ ಮೇಲೆ ನಿನ್ನೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಲಾಹೋರ್, ಕರಾಚಿ, ಇಸ್ಲಾಮಾಬಾದ್ನಲ್ಲಿ ಡ್ರೋನ್ ದಾಳಿ ನಡೆಸಿತ್ತು. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಭಾರತದ ಮೇಲೆ ಮಿಸೈಲ್ಗಳ ಅಟ್ಯಾಕ್ಗೆ ಮುಂದಾಗಿತ್ತು. ಆದರೆ ಪಾಕ್ನ ಕ್ಷಿಪಣಿಗಳು, ಡ್ರೋನ್ಗಳು, ಯುದ್ಧ ವಿಮಾನಗಳು ದಾಳಿ ನಡೆಸದಂತೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ತಡೆದಿವೆ. ಆ ಮೂಲಕ ಪಾಕಿಸ್ತಾನ ತುಂಬಾನೇ ನಷ್ಟ ಅನುಭವಿಸಿತು. ಇನ್ನು ಪಾಕಿಸ್ತಾನಕ್ಕೆ ಹಾಗಿದ್ರೆ ಈ ಒಂದು ದಾಳಿಯಿಂದ ಏನೆಲ್ಲ ನಷ್ಟ ಆಯ್ತು ಅನ್ನೋದನ್ನ ನೋಡೋಣ. ಪಾಕಿಸ್ತಾನದ ಹದಿನಾರು ನಗರಗಳ ಮೇಲೆ ಭಾರತ ದಾಳಿ ನಡೆಸಿತು. ಒನ್ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಉಡೀಸಾಯ್ತು. ಹಾಗೆ ಟೂ ಜೆ ಎಫ್ ಸೆವೆಂಟೀನ್ ಯುದ್ಧ ವಿಮಾನ ಉಡೀಸ್. ಐದು ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಧ್ವಂಸಗೊಳಿಸಲಾಗಿದೆ. ಹಾಗೆ ಭಾರತೀಯ ಸೇನೆ ಪಾಕ್ನ ಐವತ್ತು ಮಿಸೈಲ್ಗಳನ್ನ ಫಿನಿಶ್ ಮಾಡಿದೆ. ಇದರ ಜೊತೆಗೆ ಅರವತ್ತು ಡ್ರೋನ್ಗಳನ್ನ ಫಿನಿಶ್ ಮಾಡಿದೆ. ಹಾಗೆ ಸರ್ವೆಲೈನ್ಸ್ ವಿಮಾನ ಪತನಗೊಂಡಿದ್ದು, ಏರ್ಬೋರ್ನ್ ವಾರ್ನಿಂಗ್ ಕಂಟ್ರೋಲ್ ಸಿಸ್ಟಮ್ ಕೂಡ ಪತನಗೊಂಡಿದೆ.